ಬೇಕು, ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಭಿವೃದ್ಧಿ ಇಲ್ಲವೇ? ಅಭಿವೃದ್ಧಿ ಇಲ್ಲವೇ? ಅಭಿವೃದ್ಧಿ ಇಲ್ಲವೇ? ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅಖಂಡ ಕರ್ನಾಟಕ ಆದ ನಂತರ ಸಮಗ್ರ ಅಭಿವೃದ್ಧಿ ಆಗಬೇಕಾಗಿತ್ತು. ಆದ್ರೆ ಉತ್ತರ ಕರ್ನಾಟಕ ಭಾಗ ನಿರ್ಲಕ್ಷ್ಯಕ್ಕೊಳಪಟ್ಟಿತ್ತು. ಆ ಸಂದರ್ಭದೊಳಗೆ ಒಂದು ರೀತಿ ಪ್ರತ್ಯೇಕತೆಯ ಕೂಗ ಪ್ರಾರಂಭ ಆಗಿತ್ತು. ಆದ್ರೆ ಅವತ್ತಿನ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಬೆಳಗಾವಿ ಒಳಗೆ ಸುವರ್ಣಸೌಧವನ್ನು ಪ್ರಾರಂಭ ಮಾಡುವಂಥ ನಿರ್ಧಾರ ತೊಗೊಂಡ್ರು. ಅಡಿಗಲ್ ಸಮಾರಂಭ ಮಾಡಿದರು. ಎರಡು ಸಾವಿರದ ಹನ್ನೆರಡರೊಳಗೆ ಅಧಿಕೃತವಾಗಿ ಸುವರ್ಣಸೌಧ ನಿರ್ಮಾಣ ಆಯಿತು. ಆದ್ರೆ ಯಾವ ಉದ್ದೇಶಕ್ಕಾಗಿ ಈ ಸುವರ್ಣಸೌಧ ನಿರ್ಮಾಣ ಆಗಿತ್ತು, ಆ ಉದ್ದೇಶ ಮಾತ್ರ ಈಡೇರಲಿಲ್ಲ. ಸುವರ್ಣಸೌಧ ನಿರ್ಮಾಣ ಮಾಡುವ ಹಿಂದಿನ ಉದ್ದೇಶ ಏನಿತ್ತು? ಈ ಸುವರ್ಣಸೌಧದೊಳಗೆ ಉನ್ನತ ಮಟ್ಟದ ಕಾರ್ಯಾಲಯಗಳು ಬರಬೇಕು. ಅದು ಬೆಳಗಾವಿ ಬೆಂಗಳೂರು ವಿಧಾನಸೌಧೊಳಗೆ ಏನು ಸೆಕ್ರೆಟರಿಯೇಟ್ ಐತಿ, ಕಾರ್ಯದರ್ಶಿ ಮಟ್ಟದ ಕಾರ್ಯಾಲಯಗಳು ಅದಾವು, ಅವೆಲ್ಲ ಇಲ್ಲಿ ಬರಬೇಕನ್ನುವಂಥ ಉದ್ದೇಶ ಇತ್ತು. ಅವು ಬಂದಾಗ ನಮ್ಮ ಬೇಡಿಕೆ ಬೇಕು ಬೇಡಿಕೆಗೆ ಸ್ಪಂದನೆ ಇಲ್ಲಿ ಸಿಗ್ತಿತ್ತು. ಅದ್ರ ಜೊತೆಗೇ ಈ ಸುವರ್ಣಸೌಧವನ್ನು ಇಲ್ಲೇ ಯಾಕೆ ಪ್ರಾರಂಭ ಮಾಡಿದರು? ಹುಬ್ಳಿಯೊಳಗೋ ಧಾರವಾಡಕ್ಕೋ ಮತ್ತೊಂದು ಕಡೆ ಮಾಡೋಕೆ ಬರ್ತಿತ್ತಲ್ಲ. ಈ ಗಡಿ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಕೊಡಬೇಕಾಗಿತ್ತು. ಅದಕ್ಕೆ ಈ ಬೆಳಗಾವಿಯನ್ನು ಎರಡನೇ ರಾಜಧಾನಿ ಅಂತೇಳಿ ಅನಧಿಕೃತವಾಗಿ ಘೋಷಣೆ ಮಾಡಿದ್ರು ಅವರು. ಆದರೆ ಅನಧಿಕೃತವಾಗಿ ಘೋಷಣೆ ಮಾಡಿದ್ರೆ ಅದಕ್ಕೆ ಕಾನೂನಾತ್ಮಕ ಒಂದು ಅಸ್ತಿತ್ವ ಇರೋದಿಲ್ಲ. ಅದೇ ಕಾರಣದಿಂದ ಅಧಿಕೃತವಾಗಿ ಸರ್ಕಾರದವರು ಬೆಳಗಾವಿಯನ್ನು ಎರಡನೇ ರಾಜಧಾನಿಯನ್ನಾಗಿ ಘೋಷಣೆ ಮಾಡಬೇಕು ಅನ್ನುವಂಥ ಒಂದು ಕೋರಿಕೆ ನಮ್ಮದೈತಿ. ಇವತ್ತು ಮೊನ್ನೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯ ಕೊಟ್ಟರು. ಅಲ್ಲಿ ವಿಶೇಷ ಕ್ಯಾಬಿನೆಟ್ ಸಭೆ ಆದಾಗ ಸುಮಾರು ಹನ್ನೆರಡು ಸಾವಿರ ಕೋಟಿಗೂ ಮೇಲ್ಪಟ್ಟು ಅನುದಾನ ಕೊಟ್ಟರು. ಅಂಥ ಕೊಡುಗೆ ವಂಚಿತ ನಾವಾಗಿದ್ದೀವಿ. ಅದಕ್ಕೆ ಈಗ ನಾವು ಅದು ಒಂದು ಬೇಡಿಕೆ ಇತ್ತು ನಮ್ಮದು. ಈ ಸುವರ್ಣಸೌಧಕ್ಕೆ ಆಡಳಿತಾತ್ಮಕ ಶಕ್ತಿ ಕೇಂದ್ರ ಬೇಕು ಮಾಡಬೇಕು ಅನ್ನುವಂಥ ಹೋರಾಟ ಒಂದಾಗಿತ್ತಂದ್ರೆ ಅದ್ರ ಜೊತೆಗೆ ಬೆಳಗಾವಿ ಎರಡನೇ ರಾಜಧಾನಿ ಆಗಬೇಕು ಅನ್ನುವಂಥದ್ದೊಂದಿದೆ. ಇನ್ನು ಕಿತ್ತೂರು ಕರ್ನಾಟಕ ಭಾಗಕ್ಕೆ ನೀವು ಪ್ರತ್ಯೇಕ ಅಭಿವೃದ್ಧಿ ಮಂಡಳಿ ರಚನೆ ಮಾಡಬೇಕು ಮತ್ತು ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತುರ್ತಾಗಿ. ಈ ಎರಡು ಬೇಡಿಕೆಯನ್ನು ಸಹಿತ ನಾವು ಈ ಸಂಬಂಧದಲ್ಲಿಟ್ಟು ಹೋರಾಟ ಮಾಡಾಕ್ತೀವಿ. ಭಾಳಷ್ಟು ಸಲ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂಡಿವಿ, ನಮ್ಮ ವಿನಂತಿಗೆ ಮನ್ನಣೆ ಸಿಕ್ಕಿಲ್ಲ. ಇತ್ತೀಚೆಗೆ ಉತ್ತರ ಕರ್ನಾಟಕ ಭಾಗದ ಎಲ್ಲ ಶಾಸಕರಿಗೂ ಮತ್ತು ಲೋಕಸಭಾ ಸದಸ್ಯರಿಗೂ ಸಚಿವರಿಗೆ ಪತ್ರ ಬರೆದು ವಿನಂತಿ ಮಾಡ್ಕೊಂಡಿವಿ. ಮುಂದೆ ಈ ಹೋರಾಟ ಭಾಳ ಉಗ್ರ ರೂಪ ತಾಳ್ತೈತಿ. ಒಂದು ವೇಳೆ ಅವರ ಇದನ್ನು ನಮಗೆ ಕೊಡುಗೆ ಕೊಡುಗೆಯನ್ನು ಕೊಡಲಿಲ್ಲ ಅಂದ್ರೆ ಅಥವಾ ಇದೆಲ್ಲ ಬೇಡಿಕೆ ಈಡೇರಿಸಿದ್ರೆ ಅನಿವಾರ್ಯವಾಗಿ ನಾವು ಎಲ್ಲ ಕೊಡುಗೆಯಿಂದ ಪ್ರತ್ಯೇಕ ರಾಜ್ಯಕ್ಕೆ ಭಾಳ ಪ್ರಬಲವಾದ ಹೋರಾಟ ಮಾಡೋಕೆ ಸನ್ನದ್ಧರಾಗಿಬಿಡ್ತೀವಿ. ಚಳಿಗಾಲ ಅಧಿವೇಶನದ ಸಂದರ್ಭದೊಳಗನ ಅವತ್ತು ಮತ್ತೆ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ನಾವು ಅಣಿ ಆಗ್ತೀವಿ. ಹಿರೇಮಠರು ಹೈಕೋರ್ಟ್ ನ್ಯಾಯವಾದಿಗಳು, ದೊಡ್ಡ ಹೋರಾಟಗಾರರು, ಹೈಕೋರ್ಟ್ ಇವತ್ತು ಏನಾದ್ರು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಿದ್ದರೆ ಅವರಿಂದ ಅವರದರು. ನಮ್ಮ ಈ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷರಾದ ಶ್ರೀ ಗಡಾದವರು, ಅದ್ರ ಜೊತೆಗೆ ನಮ್ಮ ನಾಗೇಶ್ ಗೋಲ್ಶೆಟ್ಟಿ ಅವರು, ಅವರು ಅಖಂಡ ಕರ್ನಾಟಕ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಈ ಪ್ರತ್ಯೇಕ ರಾಜ್ಯ ಮತ್ತು ಈ ಉತ್ತರ ಕರ್ನಾಟಕ ಬಗ್ಗೆ ಭಾಳ ಭಾಳ ಅತ್ಯಂತ ನಿಷ್ಠೆಯಿಂದ ಹೋರಾಟ ಮಾಡಿದರು. ಅದ್ರ ಜೊತೆಗೆ ಇಟಿಗೆ ಅವರು ಇದ್ದರು, ಅಡವೇಶ್ ಇಟಿಗೆ ಅವರು, ಅನೇಕ ಎಲ್ಲ ಭಾಳ ಜನ ಮುಖಂಡರವರು, ಉದಯ ಕರ್ಜಿಗಿ ಮಠದವರು, ನಮ್ಮ ಮಂಜ್ ಮಾಣಿಕ್ಯ ಅವರು, ಮಂಜುಳಾ ಮಾಣಿಕ್ಯ ಅವರು, ಅವರು ರೈತ ಸಂಘದ ಮುಖಂಡರು ಪ್ಲಸ್ ಈ ಸಂಘಟನೆ ಹೋರಾಟಗಾರರು, ಹಿಂಗೆ ಭಾಳಷ್ಟು ಜನ ಅದಾರೆ.
ಮಾಣಿಕ್ಯ ಚಿಕ್ಕ.
ಅವರೆಲ್ಲರೂ ಕೂಡಿ ಹೋರಾಟ ಮಾಡಿದ್ರು.